ಈತ ಪ್ರತಾಪ್ಗೆ ಸರಿಯಾಗಿ ಉಗಿದಿದ್ದಂಥ ನಮ್ರತಾ ಮತ್ತೆ ನಮ್ರತ ಮೇಲೆ ಆತ ಸೇಡು ಕೂಡ ತೀರಿಸ್ಕೊಳ್ತಾನೆ ಅಂತಲೇ ಹೇಳ್ಬೋದು. ಒಂದು ಬಿಸ್ಕೆಟ್ ಟಾಸ್ಕನ್ನು ಕೊಟ್ಟಿರ್ತಾರೆ ಬಿಗ್ ಬಾಸ್. ಈ ಬಿಸ್ಕೆಟ್ ಟಾಸ್ಕಲ್ಲಿ ಕೂಡ ಪ್ರತಾಪ್ ಮೇಲ್ಗೈ ಸಾಧಿಸ್ತಾನೆ. ಇದನ್ನು ಖಂಡಿಸಿದಂಥ ನಮ್ರತ ಇಲ್ಲ ಇಲ್ಲ, ಅವನು 2 ಬಿಸ್ಕೆಟ್ ಕೈಯಿಂದನೇ ತಿಂದಿದ್ದಾನೆ ಅಂತ ಹೇಳಿ ವಾದವನ್ನು ಶುರು ಮಾಡ್ತಾಳೆ. ನೀವೀಗ ವಾದ ಮಾಡ್ತಿರೋದು ಬಿಗ್ ಬಾಸ್ ವಿರುದ್ಧ ಅನ್ನೋದು ನೆನಪಲ್ಲಿರಲಿ ಅಂತ ಹೇಳಿ ಪ್ರತಾಪ್ ಅಂದಾಗ, ಯಾರಾದ್ರೂ ಏನಂತ ನಾನು ಮಾಡೋದು ಸರಿ ಅಂತ ಹೇಳಿ ನಮ್ರತ ಬಿಗ್ ಬಾಸ್ ವಿರುದ್ಧನೂ ಸಹ ಮಾತಾಡಿದ್ದಾಳೆ ಅಂತಲೇ ಕೂಡ ಹೇಳ್ಬೋದು. ಯಾಕೆ ಅಂತಂದರೆ ಈ ಬಾರಿ ಕ್ಯಾಪ್ಟನ್ ಕೂಡ ಇಲ್ಲ, ಯಾಕೆಂದರೆ ಇದು ಉಸ್ತುವಾರಿ ವಹಿಸ್ಕೊಂಡು ಹೇಳೋದಕ್ಕೂ ಸಹ. ಅದರಿಂದ ಬಿಸ್ಕೆಟಲ್ಲಿ ವಿನ್ ಟಾಸ್ಕಲ್ಲಿ ವಿನ್ ಆಗಿದ್ದು ಪ್ರತಾಪ್ ಅಂತ ಡಿಕ್ಲೇರ್ ಮಾಡಿದ ತಕ್ಷಣ ನಮ್ರತ ಹರಿಯಾಯ್ತಾಳೆ. ಇಲ್ಲ, ನಾನು ಗೆದ್ದಿರೋದು, ನಾನು 3 ಬಿಸ್ಕೆಟ್ ತಿಂದಿರೋದು, ಇವನು 4 ಬಿಸ್ಕೆಟ್, ಆದರೆ 2 ಬಿಸ್ಕೆಟ್ ಈತ ಕೈಯಿಂದನೇ ತಿಂದಿದ್ದಾನೆ, ಯಾಕೆ ಇದು ಬಿಗ್ ಬಾಸ್ಗೆ ಕಂಡಿಲ್ವ? ಇಲ್ಲ ಬಿಗ್ ಬಾಸ್, ಇದು ಮೋಸ ಅಂತ ಹೇಳಿ ಬಿಗ್ ಬಾಸ್ ಕ್ಯಾಮ್ರಾ ಮುಂದೆನೇ ಹೋಗಿ ಹೇಳಲು ಶುರು ಮಾಡ್ತಾಳೆ. ನಂತರ ಪ್ರತಾಪ್ ಇದ್ದವನು ಜೋರಾಗಿ ನಗಾಡ್ತಿದ್ದಾನೆ. ಈ ವಾರ ಗ್ಯಾರಂಟಿ ಇವಳು ಮನೆಗೆ ಹೋಗೇ ಹೋಗ್ತಾಳೆ ನೋಡಿ ವರ್ತೂರಣ್ಣ ಅಂತೇಳಿ ವರ್ತೂರ್ ಸಂತೋಷ್ ಬಳಿ ಹೋಗಿಬಿಟ್ಟು ಹೇಳ್ತಿದ್ದಾನೆ ಪ್ರತಾಪ್. ಬಿಗ್ ಬಾಸ್ಗೆ ಉಲ್ಟಾ ಮಾತಾಡ್ತಿದ್ದಾಳೆ, 100% ಈ ವಾರ ಮನೆಗೆ ಹೋಗೇ ಹೋಗ್ತಾಳೆ ಇವಳು ಅಂತ ಹೇಳಿ ಹೇಳ್ತಿದ್ದಾನೆ ಪ್ರತಾಪ್. ಆಗ ನೀವೇನಂತೀರಾ, ನಮ್ರತ ಇರಬೇಕಾ ಹೋಗ್ಬೇಕಾ?